ಹಲೋ ಗೆಳೆಯರೇ, ನಮಸ್ಕಾರ. Welcome to Karnataka Job News YouTube channel. ವೀಕ್ಷಕರೇ, ರಾಜ್ಯದಲ್ಲಿ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವಂತಹ ಹದಿನೈದು ಸಾವಿರ ಖಾಲಿ ಹುದ್ದೆಗಳ ಭರ್ತಿಗೆ ಆಡಳಿತ ಸುಧಾರಣೆ ಆಯೋಗ ಶಿಫಾರಸನ್ನು ಮಾಡಿರುತ್ತೆ. ಸೊ ಆ ಕುರಿತಾಗಿರ್ತಕ್ಕಂಥ ಇನ್ಫಾರ್ಮೇಷನನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರ, ಆಡಳಿತ ಸುಧಾರಣೆ ಆಯೋಗ ಎರಡರ ಎಂಟನೇ ವರದಿ ಸಲ್ಲಿಕೆಯಾಗಿರುತ್ತೆ. ಇಪ್ಪತ್ತ್ಮೂರು ಇಲಾಖೆಯ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರ ನಲವತ್ತೆರಡು ಹುದ್ದೆಗಳ ಖಾಲಿ ಇರುವಂಥದ್ದನ್ನು ಎತ್ತಿ ತೋರಿಸಲಾಗಿರುತ್ತೆ. ಅದರಲ್ಲಿ ಹದಿನೈದು ಸಾವಿರ ಹುದ್ದೆಗಳನ್ನು ತಕ್ಷಣಕ್ಕೆ ಭರ್ತಿಯನ್ನು ಮಾಡಬೇಕು ಅನ್ನುವಂಥ ಶಿಫಾರಸನ್ನು ಕೂಡ ಮಾಡಿರುವಂಥದ್ದು. ಸೊ ಆಡಳಿತದಲ್ಲಿ ಇನ್ನಷ್ಟು ಸುಧಾರಣೆ ತರುವಂಥ ನಿಟ್ಟಿನಲ್ಲಿ ಇಪ್ಪತ್ತ್ಮೂರು ಇಲಾಖೆಗಳಲ್ಲಿ ಒಟ್ಟು ಹದಿನೈದು ಸಾವಿರ ಖಾಲಿ ಹುದ್ದೆಗಳು ತುಂಬ ನಿರ್ಣಾಯಕ ಅಂತ ಅನಿಸ್ಕೊಂಡಿದೆ. ಸೊ ಅವುಗಳನ್ನು ಪ್ರಾಥಮಿಕ ಅಂದರೆ ಪ್ರಥಮ ಆದ್ಯತೆಯ ಮೇರೆಗೆ ಭರ್ತಿಯನ್ನು ಮಾಡಬೇಕು ಅಂತೇಳಿ ಈ ಕರ್ನಾಟಕ ಆಡಳಿತ ಸುಧಾರಣೆ ಆಯೋಗದ ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಆರ್ ವಿ ದೇಶಪಾಂಡೆ ಅವರು ಸರ್ಕಾರಕ್ಕೆ ಶಿಫಾರಸನ್ನು ಮಾಡಿದ್ದಾರೆ. ಒಟ್ಟು ನೂರ ಎಂಬತ್ತೊಂಬತ್ತು ಪುಟಗಳ ನೂರ ಎಂಬತ್ತೊಂಬತ್ತು ಶಿಫಾರಸುಗಳನ್ನು ಒಳಗೊಂಡಿರ್ತಕ್ಕಂಥ ವರದಿಯನ್ನು ಸಲ್ಲಿಸಲಾಗಿತ್ತೆ. ಸೊ ಅದರಲ್ಲಿ ವಿವಿಧ ವಿಷಯಗಳು ಕೂಡ ಇದೆ. ಸೊ ಅದರಲ್ಲಿ ಪ್ರಮುಖ ಅಂಶ ಅಂತಂದರೆ, ಆಯೋಗ ಇಪ್ಪತ್ತ್ಮೂರು ಇಲಾಖೆಗಳಿಗೆ ಭೇಟಿಯನ್ನು ಕೊಟ್ಟಿದೆ, ಅದರ ಕಾರ್ಯವೈಖರಿಯನ್ನು ಪರಿಶೀಲನೆ ಮಾಡಿದೆ. ಹಾಗೆ ಇಲಾಖೆಯ ಸಿಬ್ಬಂದಿಯ ಸಮಸ್ಯೆಗಳನ್ನು ಕುರಿತಂತೆ ಅಧ್ಯಯನ ಕೂಡ ನಡೆಸಲಾಗಿರುತ್ತೆ. ಸೊ ಅದರಂತೆ ಒಟ್ಟು ನೂ ಹದಿನೈದು ಸಾವಿರ ಹುದ್ದೆಗಳ ಭರ್ತಿಗೆ ಶಿಫಾರಸನ್ನು ಮಾಡಿರುವಂಥದ್ದು. ಅದು ನಿರ್ಣಾಯಕ ಹುದ್ದೆ ಭರ್ತಿಗೆ ಶಿಫಾರಸನ್ನು ಮಾಡಿರುವಂಥದ್ದು. ಒಟ್ಟು ಇಪ್ಪತ್ತ್ಮೂರು ಇಲಾಖೆಗಳಲ್ಲಿ ಮಂಜೂರಾಗಿರ್ತಕ್ಕಂಥ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರ ನಲವತ್ತ ಎರಡು ಹುದ್ದೆಗಳ ಪೈಕಿ ಹದಿನೈದು ಸಾವಿರ ಹುದ್ದೆಗಳನ್ನು ಖಾಲಿ ಇರುವುದನ್ನು ಗುರುತಿಸಲಾಗಿರುತ್ತೆ. ವಿವಿಧ ಇಲಾಖೆಗಳಲ್ಲಿ ಹುದ್ದೆಗಳ ವಿವರವನ್ನು ಕೂಡ ಕೊಡಲಾಗಿರುತ್ತೆ. ಸೊ ಅದರಲ್ಲಿ ವಿವಿಧ ಇಲಾಖೆಗಳನ್ನು ನೋಡೋದಾದರೆ, ಇಲ್ಲಿ ಕೌಶಲ್ಯಾಭಿವೃದ್ಧಿ ಇಲಾಖೆಯಲ್ಲಿ ಹದಿನೈದು ಸಾವಿರದ ಐದುನೂರ ಇಪ್ಪತ್ತೊಂದು ಹುದ್ದೆಗಳನ್ನು ಗುರುತಿಸಲಾಗಿರುತ್ತೆ. ಹಾಗೆ ವೈದ್ಯಕೀಯ ಕಾಲೇಜುಗಳ ಕಿರಿಯ ವೈದ್ಯರು ಒಟ್ಟು ಸಾವಿರದ ಎಂಬತ್ತು ಹುದ್ದೆಗಳನ್ನು ಗುರುತಿಸಲಾಗಿರುತ್ತೆ. ಇನ್ನು ವೈದ್ಯಕೀಯ ಕಾಲೇಜು ನರ್ಸಿಂಗ್ ಅಧಿಕಾರಿ ಸಾವಿರದ ಮುನ್ನೂರ ತೊಂಬತ್ತೇಳು ಹುದ್ದೆಗಳನ್ನು ಗುರುತಿಸಲಾಗಿರುತ್ತೆ. ಇನ್ನು ಪಶುಸಂಗೋಪನಾ ಇಲಾಖೆಯಲ್ಲಿ ಸಾವಿರದ ನಲವತ್ತ್ಮೂರು ಪಶು ವೈದ್ಯರು ಹುದ್ದೆಗಳನ್ನು ಗುರುತಿಸಲಾಗಿರುತ್ತೆ. ಹಾಗೆ ಕೃಷಿ ಇಲಾಖೆಯಲ್ಲಿ ಸಾವಿರದ ಎಂಟುನೂರ ಐವತ್ತು ಎ ಎ ಹುದ್ದೆಗಳು, ಹಾಗೆ ಏಳ್ನೂರ ಮೂವತ್ತೆರಡು ಕೃಷಿ ಅಧಿಕಾರಿಗಳ ಹುದ್ದೆಗಳನ್ನು ಗುರುತಿಸಲಾಗಿರುತ್ತೆ. ಅಂದರೆ ಅಸಿಸ್ಟೆಂಟ್ ಅಗ್ರಿಕಲ್ಚರಲ್ ಆಫೀಸರ್ ಮತ್ತು ಅಗ್ರಿಕಲ್ಚರ್ ಆಫೀಸರ್ ಅಂತೇಳಿ. ಹಾಗೆ ಸಹಕಾರ ಇಲಾಖೆಯಲ್ಲಿ ನಾಲ್ಕುನೂರ ಐವತ್ತ್ಮೂರು ಹುದ್ದೆಗಳನ್ನು ಗುರುತಿಸಲಾಗಿರುತ್ತೆ. ಸೊ ಇದರಲ್ಲಿ ಶಿಕ್ಷಣ ಇಲಾಖೆಯ ಹುದ್ದೆಗಳು ಇನ್ಕ್ಲೂಡ್ ಆಗಿಲ್ಲ. ಸೊ ಅವನ್ನ ಸಪ್ರೇಟ್ ಆಗಿ, ಅಂದರೆ ಆ ಇಪ್ಪತ್ತ್ಮೂರು ಇಲಾಖೆಗಳಲ್ಲಿ ಶಿಕ್ಷಣ ಇಲಾಖೆಯನ್ನು ಪ್ರತ್ಯೇಕವಾಗಿರಿಸಿರ್ತಕ್ಕಂಥದ್ದು. ಹಾಗೆ ಆಡಳಿತ ಸುಧಾರಣೆ ಆಯೋಗ ಕೊಟ್ಟಿರುವಂಥದ್ದು ಏನು ಅಂತಂದರೆ, ಈ ಹದಿನೈದು ಸಾವಿರ ಹುದ್ದೆಗಳನ್ನು ಆದ್ಯತೆಯ ಮೇರೆಗೆ ಭರ್ತಿಯನ್ನು ಮಾಡೋದಕ್ಕೆ ಸರ್ಕಾರಕ್ಕೆ ಶಿಫಾರಸನ್ನು ಮಾಡಿರುತ್ತೆ.
ಹಾಗೆ ಕೆ ಪಿ ಎಸ್ ಸಿ ಸಂಬಂಧಪಟ್ಟಂತೆ ಒಂದು ಶಿಫಾರಸ್ ಕೂಡ ಇದೆ. ಏನಂತಂದರೆ, U P S C, K P S C, K A ಸಂಬಂಧಿಸಿದ ಸ್ಪರ್ಧಾತ್ಮಕ ಪರೀಕ್ಷೆಗಳು ಬೆಂಗಳೂರನ್ನು ಹೊರತುಪಡಿಸಿದರೆ ಧಾರವಾಡದಲ್ಲೇ ಹೆಚ್ಚಾಗಿ ನಡೆಯುತ್ತವೆ. ಸಿಬ್ಬಂದಿ ಮತ್ತು ಸಂಪನ್ಮೂಲದ ಕೊರತೆ ಇದ್ದು ಜಿಲ್ಲಾಡಳಿತ ನಿರ್ವಹಣೆ ಕಷ್ಟವಾಗಿರೋ ಕಾರಣಕ್ಕೋಸ್ಕರ ಧಾರವಾಡದಲ್ಲಿ ಕೆ ಪಿ ಎಸ್ ಸಿಯ ಶಾಖಾ ಕಚೇರಿ ತೆರೆಯಬೇಕು ಅನ್ನುವಂತಹ ಒಂದು ಶಿಫಾರಸನ್ನು ಕೂಡ ಸೊ ಇದೇ ಆಡಳಿತ ಸುಧಾರಣೆ ಆಯೋಗರ ಆಯೋಗದ ಎರಡು ಎಂಟನೇ ವರದಿಯಲ್ಲಿ ಉಲ್ಲೇಖ ಮಾಡಿರುವಂಥದ್ದು. ಸ್ನೇಹಿತರೆ, ಕಾಲಕಾಲಕ್ಕೆ ಆಡಳಿತ ಸುಧಾರಣೆ ಆಯೋಗವನ್ನು ರಚಿಸುವ ಮೂಲಕ ಸರ್ಕಾರ ಎಲ್ಲಿ ಕೊರತೆಯನ್ನು ಅನುಭವಿಸ್ತಾ ಇದೆ ಮತ್ತು ಏನನ್ನ ಜಾರಿಗೆ ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅಧ್ಯಯನ ಕೈಗೊಳ್ತಾ ಇರುವಂಥದ್ದು. ಹಾಗಾಗಿ ಆಡಳಿತ ಸುಧಾರಣೆ ಆಯೋಗ ಕೊಟ್ಟಿರ್ತಕ್ಕಂಥ ವರದಿ ಮತ್ತು ಶಿಫಾರಸುಗಳನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸುತ್ತೆ. ಈ ಹಿಂದೆನೂ ಕೂಡ ಗಂಭೀರವಾಗಿ ಪರಿಗಣಿಸಿರುವಂಥ ಉದಾಹರಣೆಗಳು ಕೂಡ ಇರುತ್ತೆ. ಸೊ ಹಾಗಾಗಿ ಈ ಒಂದು ಹದಿನೈದು ಸಾವಿರ ಹುದ್ದೆಗಳ ಭರ್ತಿಯನ್ನು ರಾಜ್ಯ ಸರ್ಕಾರ ಹಂತ ಹಂತವಾಗಿ ನೇಮಕ ಮಾಡಿಕೊಳ್ಳುವ ಸಾಧ್ಯತೆಗಳು ಇದ್ದಾವೆ. ಇದಿಷ್ಟು ಕೂಡ ಮಾಹಿತಿಯನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡುವ ಪ್ರಯತ್ನವನ್ನು ಮಾಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.